Hi friends, welcome back to the channel. ನಿಫ್ಟಿದು 5 minute time frame ಆಗುತ್ತೆ. ಮಾರ್ಕೆಟು 9:15ಗೆ ಇಲ್ಲಿ ಓಪನ್ ಆಗುತ್ತೆ. ಸೊ ಇದರ ಒಂದು ಬೈಯಿಂಗ್ ಬರುತ್ತೆ. ಸೊ ರಿಟ್ರೇಸ್ ತಗೊಳುತ್ತೆ. ಇಲ್ಲಿ ಎಂಟ್ರಿ ತೊಗೊಂಡಿದ್ದೆ ನಾನು. ಇಲ್ಲಿ 5 EMA Promax strategy activate ಆಗಿದೆ this particular ಕ್ಯಾಂಡಲ್ನಲ್ಲಿ. ಓಕೆ, P&L ನೋಡ್ತಾ ಇರ್ಬೋದು, 400 ಪ್ಲಸ್ ನಮಗೆ ಪ್ರಾಫಿಟನ್ನು ತೋರಿಸ್ತಾ ಇದೆ this particular ಟ್ರೇಡಲ್ಲಿ. ಓಕೆ, ಈಗ ನಮಗೆ ಸ್ಟಾಪ್ ಲಾಸ್ ಇದೆ, 16 to 17 points stop loss ಇದೆ. 17 ಪಾಯಿಂಟ್ಸ್ ಅಂತಂದರೆ ರಿಸ್ಕ್ ಎಷ್ಟಿರುತ್ತೆ ನಮಗೆ ಇಲ್ಲಿ this particular ಟ್ರೇಡಲ್ಲಿ? 1300 rupees risk ಇದೆ. 2600ವರೆಗೂ ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಪ್ರೀಮಿಯಂ ಹೈ ಇದೆಯಲ್ಲ, ಇಲ್ಲಿವರೆಗೂ ಬಂದರೆ ಸಾಕು. ಈಗ 400 ಪ್ಲಸ್ ನಮಗೆ ಪ್ರಾಫಿಟನ್ನು ತೋರಿಸ್ತಾ ಇದೆ. ನೋಡೋಣ ಯಾವ ಥರ ಬರುತ್ತೆ ಟ್ರೇಡ್ ಅಂತ. ಆಲ್ಮೋಸ್ಟು ಇಲ್ಲಿವರೆಗೂ ಬಂದ ಮೇಲೆ ಸ್ವಲ್ಪ ಮ್ಯಾನೇಜ್ ಮಾಡೋಣ ಟ್ರೇಡನ್ನು. ಓಕೆ, ಸಪೋಸ್ ಏನಾದರೂ ಬಂದರೆ ಚೆನ್ನಾಗಿರುತ್ತೆ. ಸೆಲ್ ಆಫ್ ಆದರೆ ನಮಗೆ SL hit ಆಗುತ್ತೆ. ಸೊ ಪ್ಯಾಟರ್ನ್ ಏನಂತಂದರೆ ಈ ಥರ head and shoulder pattern. Okay, head and shoulder pattern first attempt ಮಾಡ್ತು, ಮೇಲ್ಗಡೆ ಹೋಗೋಕ್ಕಾಗಲ್ಲ, ರಿಟ್ರೇಸ್ ತೊಗೊಂಡು ಇಲ್ಲಿಂದ ಬೈಯಿಂಗ್ ಬರ್ತಾ ಇದೆ. ಸೊ ಚೆನ್ನಾಗಿ ಬೈಯಿಂಗ್ ಬಂದರೆ ಮೇಲ್ಗಡೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಬ್ಯಾಂಕ್ ನಿಫ್ಟಿ ಕೂಡ ಚೆನ್ನಾಗಿ ಮೇಲ್ಗಡೆ ಹೋಗ್ತಾ ಇದೆ. ಓಕೆ, ಅಪ್ ಸೈಡಿಗೆ ಹೋಗ್ತಾ ಇದೆ ಬ್ಯಾಂಕ್ ನಿಫ್ಟಿ. ಇಲ್ಲಿ ನೋಡ್ಬೋದು, ಬ್ಯಾಂಕ್ ನಿಫ್ಟಿ ತುಂಬ ಚೆನ್ನಾಗಿ ಮೇಲ್ಗಡೆ ಹೋಗ್ತಾ ಇದೆ. ಅಂದರೆ ಇನ್ಸೈಡ್ ಕ್ಯಾಂಡಲ್ ಥರ ಒಂದು ಪ್ಯಾಟರ್ನ್ ಇತ್ತು, ಬ್ರೇಕ್ ಮಾಡಿಕೊಂಡು ಮೇಲ್ಗಡೆ ಹೋಗ್ತಾ ಇದೆ. ಕಂಟಿನ್ಯೂಸ್ ಆಗಿ ಬುಲ್ಲಿ ಸೈಡ್ ತೋರಿಸ್ತಾ ಇದೆ ಬ್ಯಾಂಕ್ ನಿಫ್ಟಿನಲ್ಲಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ಆಲ್ಮೋಸ್ಟ್ ನನಗಿಲ್ಲಿ 300 ಪ್ಲಸ್ ನನಗೆ ಪ್ರಾಫಿಟನ್ನು ತೋರಿಸ್ತಾ ಇದೆ. ಸೊ ಬೈಯಿಂಗ್ ಬಂದರೆ ಚೆನ್ನಾಗಿರುತ್ತೆ. ಸಪೋಸ್ ಏನಾದರೂ ಸೆಲ್ ಆಫ್ ಆಯಿತು ಅಂತಂದರೆ 17 ಪಾಯಿಂಟು SL ಇರುತ್ತೆ. ಮೋರ್ ದೆನ್ 1200 ರುಪೀಸ್ ನಮಗೆ ಸ್ಟಾಪ್ ಲಾಸನ್ನು ಕೊಟ್ಟು this particular ಟ್ರೇಡಿಂದ ಎಕ್ಸಿಟ್ ಆಗೋಣ. ಸ್ಟ್ರಾಟಜಿ ಏನಂದರೆ 5 EMA Promax strategy plus cup and handle, head and shoulder ಎಲ್ಲ ಮಿಕ್ಸ್ ಆಗಿದೆ. ನೋಡೋಣ, ಚೆನ್ನಾಗಿ ಬಂದರೆ ಇರುತ್ತೆ. ಇದರ 5 EMAನಲ್ಲಿ ಕ್ರಾಸ್ ಆಗಿದೆ. ಇದು ಅಲರ್ಟ್ ಕ್ಯಾಂಡಲ್ಲು. ಸೊ ಇದು ಹೆಲ್ದಿ ಬುಲ್ಲಿಶ್ ಕ್ಯಾಂಡಲ್ಲು. ಇಲ್ಲಿ ಎಂಟ್ರಿ ತೊಗೊಂಡಿದ್ವಿ ಕ್ಯಾಂಡಲ್ ಕ್ಲೋಸ್ ಆದ ತಕ್ಷಣ. ನೋಡ್ಬೋದು ಇಲ್ಲಿ. ನೋಡೋಣ ಏನಾಗುತ್ತೆ ಅಂತ. ಟಾರ್ಗೆಟ್ ಹಿಟ್ ಆಗುತ್ತಾ, ಸ್ಟಾಪ್ ಲಾಸ್ ಹಿಟ್ ಆಗುತ್ತಾ? ಜಸ್ಟ್ ವೆಯ್ಟ್, ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಟಾರ್ಗೆಟ್ ಹಿಟ್ ಆಗುತ್ತಾ ಅಥವಾ ಸ್ಟಾಪ್ ಲಾಸ್ ಹಿಟ್ ಆಗುತ್ತಾ ಅಂತ ನಿಮಗೆ ಅರ್ಥ ಆಗುತ್ತೆ. ಓಕೆ, ಯಾವ ಥರ ಟ್ರೇಡಿಂಗನ್ನು ಕಲಿಬೇಕು, ಯಾವ ಥರ ಆಪ್ಷನ್ ಟ್ರೇಡಿಂಗನ್ನು ಮಾಡಬೇಕು ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಅಂದರೆ ಇಲ್ಲಿ ಸಪೋರ್ಟ್ ಇದೆ. ಓಕೆ, ಇಲ್ಲಿ ರೆಸಿಸ್ಟೆನ್ಸ್ ಝೋನ್ ಇದೆ. ಇಲ್ಲಿ ಬಂದ ಇಲ್ಲಿಂದನೇ ರಿವರ್ಸಲ್ ಆಗಿರೋದು ಮಾರ್ಕೆಟು ಫಸ್ಟ್ ಅಟೆಂಪ್ಟಲ್ಲಿ. ಸೊ ಈಗ ಸೆಕೆಂಡ್ ಅಟೆಂಪ್ಟ್ ಮಾಡ್ತಾ ಇದೆ. ಸೊ ಇದನ್ನು ಬ್ರೇಕ್ ಮಾಡ್ತು ಅಂದರೆ ಇನ್ನೂ ತುಂಬ ಚೆನ್ನಾಗಿ ಮೇಲ್ಗಡೆ ಹೋಗುವಂಥ ಸಾಧ್ಯತೆ ಇರುತ್ತೆ. ರಿವರ್ಸಲ್ ಟ್ರೇಡ್ ಆಗಿರುತ್ತೆ. ಯಾಕಂದರೆ ಕಂಟಿನ್ಯೂಸ್ ಆಗಿ 3 to 4 days continuous ಆಗಿ ಮಾರ್ಕೆಟ್ ಫಾಲ್ ಆಗ್ತಾಯಿತ್ತು. ನೋಡೋಣ ಈಗ ಯಾವ ಥರ ಬರುತ್ತೆ ಅಂತ. ಬ್ಯಾಂಕ್ ನಿಫ್ಟಿ ಬೈಯಿಂಗ್ ಚೆನ್ನಾಗಿ ಬರ್ತಾಯಿದೆ. ನೋಡೋಣ, ಸಪೋಸ್ ಏನಾದರೂ ಇಲ್ಲಿ ಬೈಯಿಂಗ್ ಬಂದರೆ ನಮಗೆ ಪ್ರಾಫಿಟ್ ಆಗುತ್ತೆ. ಸೆಲ್ ಆಫ್ ಆಯಿತು ಅಂತಂದರೆ ನಮಗೆ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಓಕೆ, ರಿಸ್ಕ್ ಇದೆ, ಕ್ಯಾಲ್ಕುಲೇಟೆಡ್ ರಿಸ್ಕು 17 ಪಾಯಿಂಟ್ಸು, 33 ಪಾಯಿಂಟ್ಸ್ವರೆಗೂ ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸಪೋಸ್ ಏನಾದರೂ ಇಲ್ಲಿ ಅಕಾರ್ಡಿಂಗ್ ಟು this ಏನಾದರೂ ಏರಿಯಾಗೆ ಬಂದು ಉಲ್ಟಾ ಕ್ಯಾಂಡಲ್ ಕೊಡೋದಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ನಾನು ಎಕ್ಸಿಟ್ ಆಗ್ತೀನಿ. ಇಲ್ಲ ಚೆನ್ನಾಗಿ ಬರ್ತಾಯಿತ್ತು, ಸ್ಟ್ರಾಂಗ್ ಬುಲ್ಲಿಶ್ ಕ್ಯಾಂಡಲ್ನಿಂದ ಈ ಥರ ಬ್ರೇಕ್ ಆಯಿತು ಅಂತಂದರೆ ನಾನು ಟ್ರೇಡನ್ನು ಹೋಲ್ಡ್ ಮಾಡ್ತೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ಓಕೆ, ಈಗ ಮತ್ತೆ ಕಾಸ್ಟಲ್ಲಿ ನಡೀತಾ ಇದೆ ಪೊಸಿಷನು. ಆಲ್ಮೋಸ್ಟ್ 400 ಪ್ಲಸ್ ನಮಗೆ ಪ್ರಾಫಿಟನ್ನು ತೋರಿಸ್ತಾ ಇತ್ತು. ಇವಾಗ ಜಸ್ಟ್ 80 ರುಪೀಸ್, 90, 100 ರುಪೀಸ್ ಈ ಥರ ಪ್ರಾಫಿಟನ್ನು ತೋರಿಸ್ತಾ ಇದೆ. ನೋಡೋಣ ಯಾವ ಥರ ಬರುತ್ತೆ ಅಂತ. ಓಕೆ, ಅಪ್ಡೇಟ್ ಮಾಡ್ತೀನಿ ಗೆಳೆಯರೆ, ವಿಡಿಯೋನ ಕೊನೆವರೆಗೂ ನೋಡಿ.
ಓಕೆ ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು ಇಲ್ಲಿ 500 ಪ್ಲಸ್ ನಮಗೆ ಲಾಸನ್ನು ತೋರಿಸ್ತಾ ಇದೆ. ಆಲ್ಮೋಸ್ಟ್ ಇಲ್ಲಿ 600 ಪ್ಲಸ್ ನಮಗೆ ಪ್ರಾಫಿಟನ್ನು ತೋರಿಸ್ತಾ ಇತ್ತು this particular position. ಈಗ 500 ಪ್ಲಸ್ ಲಾಸನ್ನು ತೋರಿಸ್ತಾ ಇದೆ. ಲಾಜಿಕಲ್ ಆಗಿ ಸ್ಟಾಪ್ ಲಾಸ್ನ ಹಾಕಿದ್ವಿ ಈ ಸ್ವಿಂಗ್ ಕೆಳಗಡೆ. ಇಲ್ಲಿ ರೈಟ್ ಲೆಫ್ಟ್ ಸೈಡ್ಗೆ ನೋಡ್ಬೋದು ನಿಫ್ಟಿ ಈ ಸ್ವಿಂಗ್ ಕೆಳಗಡೆ ಸ್ಟಾಪ್ ಲಾಸ್ ಇದೆ. ಇಲ್ಲಿ ಪ್ರೀಮಿಯಂ ಕೂಡ ಈ ಸ್ವಿಂಗ್ ಲೋ ಕೆಳಗಡೆ ಸ್ಟಾಪ್ ಲಾಸ್ ಇದೆ. ಆಲ್ಮೋಸ್ಟ್ 700 ಪ್ಲಸ್ಸು ಲಾಸ್ ಆಗ್ತಾಯಿದೆ, ಲಾಸ್ ಇನ್ಕ್ರೀಸ್ ಆಗ್ತಾಯಿದೆ. ಸಪೋಸ್ ನಮಗೆ ಸ್ಟಾಪ್ ಲಾಸ್ ಹಿಟ್ ಆಯಿತು ಅಂತಂದರೆ ಈಸಿಯಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ಪ್ರೀಮಿಯಂ ಡಿಕೆ ಆಗ್ತಾ ಇರುತ್ತೆ. ನೋಡ್ಬೋದು ಇಲ್ಲಿ ಆಲ್ಮೋಸ್ಟು ಬ್ಯಾಂಕ್ ನಿಫ್ಟಿ ತುಂಬಾ ಚೆನ್ನಾಗಿ ಬುಲಿಶ್ನೆಸ್ ಇತ್ತು, ಬಟ್ ಈಗ ಸೆಲ್ ಆಫ್ ಆಗ್ತಾಯಿದೆ. ಬ್ಯಾಂಕ್ ನಿಫ್ಟಿನಲ್ಲೂ ಕೂಡ ಸೆನ್ಸೆಕ್ಸು ಬೈಯಿಂಗ್ ಬರ್ತಾ ಇದೆ, ಬಟ್ ನಿಫ್ಟಿ 50 ಫಾಲ್ ಆಗ್ತಾಯಿದೆ. ನೋ ಪ್ರಾಬ್ಲಮ್, ಯಾವುದೇ ಥರ ನಾವು ಇಲ್ಲಿ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ಟಾಪ್ ಲಾಸನ್ನು ಹಾಕಿದ್ದೀವಿ ಸಿಸ್ಟಮಲ್ಲಿ, ಸ್ಟ್ರಿಕ್ಟಾಗಿ ಸ್ಟಾಪ್ ಲಾಸನ್ನು ಫಾಲೋ ಮಾಡೋಣ. ಸಪೋಸ್ ಬಂದರೆ ಟಾರ್ಗೆಟ್ ಬರುತ್ತೆ, ಇಲ್ಲಂತಂದರೆ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಓಕೆ, 1200 1300 ಈ ಥರ ಲಾಸ್ ಆಗುತ್ತೆ ನಮಗೆ ಇವತ್ತು. ನೋ ಪ್ರಾಬ್ಲಮ್, ಯಾವುದೇ ಥರ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಲಾಜಿಕಲ್ ಸ್ಟಾಪ್ ಲಾಸ್ ಇದೆ, ನಮ್ಮದು ಕ್ಯಾಲ್ಕುಲೇಟೆಡ್ ರಿಸ್ಕ್ ಆಗಿರುತ್ತೆ. ಯಾವುದೇ ಥರ ಇಲ್ಲಿ ಜಾಸ್ತಿ ಅವಶ್ಯಕತೆ ಇಲ್ಲ SLನ ಕೊಡೋದು. ಸಿಸ್ಟಮಲ್ಲೇ ಸ್ಟಾಪ್ ಲಾಸ್ನ ಹಾಕಿದ್ವಿ, ಟಾರ್ಗೆಟ್ಗೋಸ್ಕರ ವೇಟ್ ಮಾಡ್ತಾಯಿದ್ವಿ. ಸ್ಟಾಪ್ ಲಾಸ್ ಹಿಟ್ ಆಯಿತು ಅಂತಂದರೆ ನೋ ಪ್ರಾಬ್ಲಮ್, SL hit ಆಗಲಿ, ಈಸಿಯಾಗಿ ಸ್ಟಾಪ್ ಲಾಸನ್ನು ಕೊಟ್ಟು ಮಾರ್ಕೆಟಿಂದ ಎಕ್ಸಿಟ್ ಆಗೋಣ. ಓಕೆ, ಅಪ್ಡೇಟ್ ಮಾಡ್ತೀನಿ ಗೆಳೆಯರಿಗೆ. 500 600 ಈ ಥರ ಲಾಸನ್ನು ತೋರಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ಆಲ್ಮೋಸ್ಟ್ ನಮಗೆ ಇಲ್ಲಿ 1200 ಪ್ಲಸ್ ಪ್ರಾಫಿಟನ್ನು ತೋರಿಸ್ತಾ ಇದೆ. 2500 ಬಂದರೆ ನಾನು ಬುಕ್ ಮಾಡ್ತೀನಿ. ಓಕೆ, ನೋಡ್ಬೋದು ಇನ್ನು ಪ್ರಾಫಿಟ್ ಇನ್ಕ್ರೀಸ್ ಆಗ್ತಾ ಇದೆ. 1400 ಈ ಸ್ವಿಂಗ್ ಬ್ರೇಕ್ ಆಗಬೇಕು. ಓಕೆ, ಇದನ್ನು ಏನಾದರೂ ಮಾರ್ಕೆಟ್ ಬ್ರೇಕ್ ಮಾಡ್ತು ನಿಫ್ಟಿ ಅಂತಂದರೆ ಪ್ರೀಮಿಯಮು ಬೂಮ್ ಆಗಿ ನಮ್ಮ ಟಾರ್ಗೆಟನ್ನು ಟಚ್ ಮಾಡಿಬಿಡುತ್ತೆ.
ಓ, ಸೆಲ್ ಆಫ್ ಆಗ್ತಾಯಿದೆ, ತುಂಬಾ ಹೆವಿ ಸೆಲ್ ಆಫ್ ಆಗ್ತಾಯಿದೆ. ಸೈಡ್ ವೇರ್ ಅಂತ ಚಾನ್ಸಸ್ ಇದೆ. ಮಾರ್ಕೆಟು ಪಿನ್ ಇದು ಸಾರಿ ಸೆನ್ಸೆಕ್ಸ್ ಎಕ್ಸ್ಪೈರ್ ಆಗಿರೋದ್ರಿಂದ ಸೊ ಹೆವಿ ಸೆಲ್ ಆಫ್ ಇದೆ. ಓಕೆ, ಸೆಲ್ಲರ್ಸು ಅಷ್ಟೇ ಇಂಟ್ಯಾಕ್ಟ್ ಆಗ್ತಾಯಿದ್ದಾರೆ ದಿಸ್ ಏರಿಯಾದಲ್ಲಿ. ಓಕೆ, ಅಷ್ಟು ಈಸಿಯಾಗಿ ಈ ಸೆಲ್ಲರ್ಸನ್ನು ಫೇಸ್ ಮಾಡಿ ಮಾರ್ಕೆಟ್ ಮೇಲ್ಗಡೆ ಹೋಗೋದು ಕಷ್ಟ ಆಗುತ್ತೆ. ನೋಡೋಣ, ಏನು ಮಾಡೋಕ್ಕಾಗಲ್ಲ. ಸೊ ನಾನು ಕಾಸ್ಟ್ಗೆ ಟ್ರಯಲ್ ಮಾಡಿಬಿಡ್ತೀನಿ. ಸಪೋಸ್ ಏನಾದರೂ ರಿವರ್ಸಲ್ ಆಯಿತು ಅಂತಂದರೆ ಯಾವುದೇ ಥರ ನಾವು ಇಲ್ಲಿ ಲಾಸನ್ನು ಮಾಡ್ಕೊಳ್ಳೋದು ಬೇಡ. ಸೊ ಕಾಸ್ಟ್ಗೆ ಹಾಕ್ಬಿಡ್ತೀನಿ. ಓಕೆ, ಕಾಸ್ಟಿಗೆ ಟ್ರಯಲ್ ಮಾಡ್ತೀನಿ, ಯಾಕಂದರೆ ಈ ಏರಿಯಾ ಇದೆಯಲ್ಲ, ಸೊ ತುಂಬ ಡೇಂಜರ್ ಝೋನ್ ಇದು. ಪ್ರೀವಿಯಸ್ ಹಿಂದ್ಗಡೆ ಹೋಗಿ ನೋಡ್ಬೋದು, ಆಲ್ಮೋಸ್ಟ್ ಇಲ್ಲಿ ನೋಡಿ ಇದು ಏರಿಯಾ ಇದೆಯಲ್ಲ, ಇದು ತುಂಬಾ ಡೇಂಜರ್ ಝೋನ್ ಇದು. ಓಕೆ, 1400 ಪ್ಲಸ್ ನಮಗೆ ಪ್ರಾಫಿಟನ್ನು ತೋರಿಸ್ತಾ ಇತ್ತು, ಇವಾಗ ಜಸ್ಟ್ 1000 ರುಪೀಸ್ ತೋರಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಇದನ್ನು ಬ್ರೇಕ್ ಆಯಿತು ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ. As I expected my analysis will ಪ್ರಾಪರಾಗಿ correct ಆಗುತ್ತೆ. ನೋಡಿ, ಈ ಥರ ಕ್ಯಾಂಡಲ್ ಇಲ್ಲಿ ಸೆಲ್ ಆಫ್ ಆಗಿ ಕೆಳಗಡೆ ಬಂದರೆ ಕಷ್ಟ ಆಗುತ್ತೆ. ಓಕೆ, ನಮ್ಮ ಟ್ರೇಡೆಲ್ಲ ಹಾಳಾಡ್ದು ಹೋಗ್ಬಿಡುತ್ತೆ. ನೋಡೋಣ, ಏನಾದರೂ ಇನ್ನೂ ಕ್ಯಾಂಡಲ್ ಕ್ಲೋಸ್ ಆಗೋದಕ್ಕೆ ಟೈಮ್ ಇದೆ. ಸೊ 4 minutes 3 minutes ಬಾಕಿ ಇದೆ. ಇದೇ ಕ್ಯಾಂಡಲಲ್ಲಿ ಬ್ರೇಕ್ ಆಗಬೇಕದು. ಬ್ರೇಕ್ ಆಗಿಲ್ಲ ಅಂತಂದರೆ ಸೊ ಕಷ್ಟ ಆಗುತ್ತೆ. ಓಕೆ, 1200 ಪ್ಲಸ್ ನಮಗೆ ಪ್ರಾಫಿಟ್ ಬರ್ತಾಯಿದೆ. 1300 ಬ್ರೇಕ್ ಆಗಬೇಕದು. ಆ ಏರಿಯಾ ಬ್ರೇಕ್ ಆಯಿತು ಅಂತಂದರೆ ಸೊ ಈಸಿಯಾಗಿ ನಮ್ಮ ಟಾರ್ಗೆಟ್ ಹಿಟ್ ಆಗುತ್ತೆ. ನೋಡೋಣ. ಓಕೆ, ಹಿಟ್ ಆಗುತ್ತೆ ಅಥವಾ ರಿವರ್ಸಲ್ ಆಗಿ ನಮ್ಮ ಕಾಸ್ಟ್ ಹೊಡೆಯುತ್ತಾ ನೋಡೋಣ. ಓಕೆ, ಸೊ 1400 ಪ್ಲಸ್ ನಮಗೆ ಬರ್ತಾಯಿದೆ. ಆಲ್ಮೋಸ್ಟ್ 1:1 ಬಂದಿದೆ. ಅದಕ್ಕೆ ಟಾರ್ಗೆಟ್ ಮಾಡ್ತಾ ಸೊ ಟ್ರೈಲಿಂಗ್ ಮಾಡ್ತಾಯಿದ್ದೀನಿ, ನೋಡೋಣ. ಓಕೆ, ಸೊ ಕೆಲವು ಜನ ನೀವು ತಿಳ್ಕೊಬೋದು ಈ ಥರ 1400 ಪ್ಲಸ್ ಬಂದಿದೆ, ನೀನು ಬುಕ್ ಮಾಡಿಬಿಡ್ಬೋದು ಅಂತ ಅನ್ಕೋಬೋದು. ಸೊ ಜಾಸ್ತಿ ಟಾರ್ಗೆಟ್ಗೋಸ್ಕರ ಸ್ವಲ್ಪ ಕಡಿಮೆ ಟಾರ್ಗೆಟನ್ನು ನಾವು ಪ್ರಾಫಿಟನ್ನು ನಾವು ಏನು ಮಾಡಬೇಕಾಗುತ್ತೆ, ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ, ತ್ಯಾಗ ಮಾಡಬೇಕಾಗುತ್ತೆ. ಸಪೋಸ್ ನಾನಿಲ್ಲಿ ಎಕ್ಸಿಟ್ ಆದೆ, ಫುಲ್ ಟಾರ್ಗೆಟ್ ಕೊಡ್ತು ಅಂತಂದರೆ ಸೊ ನೆಕ್ಸ್ಟ್ ಡೇನೂ ಕೂಡ ಇದೇ ಥರ ಮಿಡ್ಲ್ಗೆ ಎಕ್ಸಿಟ್ ಆಗುವಂಥ ಒಂದು ಸೈಕಾಲಜಿ ಬಿಲ್ಡ್ ಆಗ್ತಾ ಹೋಗುತ್ತೆ. ನೋಡೋಣ ಏನಾಗುತ್ತೆ ಅಂತ. ಓಕೆ, ಹೋಲ್ಡ್ ಮಾಡ್ತಾಯಿದ್ದೀನಿ ಟ್ರೇಡನ್ನು ಫುಲ್ ಟಾರ್ಗೆಟ್ವರೆಗೂ. 30 ಪಾಯಿಂಟ್ಸ್ ಅಥವಾ 40 ಪಾಯಿಂಟ್ಸ್ವರೆಗೂ ಪ್ರೀಮಿಯಮನ್ನು ಹೋಲ್ಡ್ ಮಾಡ್ತೀನಿ. ಇದು ಬ್ರೇಕ್ ಆಯಿತು ಅಂತಂದರೆ. ಬ್ರೇಕ್ ಆಗಲಿಲ್ಲ ಅಂತಂದರೆ ಜಸ್ಟು ನೋಡೋಣ, ರಿವರ್ಸಲ್ ಆಗಿ ನಮ್ಮ ಕಾಸ್ಟ್ ಹೊಡಿಲಿ SL. ನಿನ್ನೆ ಕೂಡ ಕಾಸ್ಟ್ ಟು ಕಾಸ್ಟಿಗೆ ಎಕ್ಸಿಟ್ ಆಗಿದ್ದೀವಿ, ಇವತ್ತು ಕೂಡ ಕಾಸ್ಟಲ್ಲಿ ಎಕ್ಸಿಟ್ ಆಗೋಣ, no problem. Okay, bank Nifty breakout ಆಗೋದಕ್ಕೆ ಓಕೆ ಆಲ್ಮೋಸ್ಟ್ ಬ್ರೇಕ್ಔಟ್ ಆಗ್ತಾಯಿದೆ. 1400-1500 ಬರ್ತಾಯಿದೆ ಪ್ರಾಫಿಟು. 2500 ಮೇಲ್ಗಡೆ ಬರಲಿ, ಬುಕ್ ಮಾಡೋದಕ್ಕೆ ರೆಡಿ ಇರೋಣ. ಓಕೆ ಓಕೆ, ತುಂಬ ಚೆನ್ನಾಗಿ ಬರ್ತಾಯಿದೆ ಕ್ಯಾಂಡಲು. ಈ ಕ್ಯಾಂಡಲ್ ತುಂಬ ಚೆನ್ನಾಗಿ ಬರ್ತಾಯಿದೆ. ಸೊ ಮೇಲ್ಗಡೆ ಕ್ಲೋಸ್ ಆಗಬೇಕಷ್ಟೇ. ಒಂದೂವರೆ ನಿಮಿಷ, ಒಂದೂವರೆ ಸೆಕೆಂಡ್ ಬಾಕಿ ಇದೆ. ಓಕೆ, ಒಂದೂವರೆ ನಿಮಿಷ ಬಾಕಿ ಇದೆ ಕ್ಯಾಂಡಲ್ ಕ್ಲೋಸ್ ಆಗೋದಕ್ಕೆ. ಓಕೆ, ಆಲ್ಮೋಸ್ಟ್ ಬ್ರೇಕ್ಔಟ್ ಕೊಡ್ತು, you can see, ನೋಡ್ಬೋದು. ಸಾರಿ, ಸೊ 1600 ಪ್ಲಸ್ ಬರ್ತಾ ಇದೆ ಪ್ರಾಫಿಟು. ಸೊ ಇದು ಪ್ರಾಪರಾಗಿ ಬ್ರೇಕ್ಔಟ್ ಆಯಿತು ಅಂತಂದರೆ ಸಖತ್ತಾಗಿರುತ್ತೆ ಟ್ರೇಡು. ನೋಡಿ ಇಲ್ಲಿ 1700 ಪ್ಲಸ್ ಪ್ರಾಫಿಟ್ ಬರ್ತಾಯಿದೆ. ಸೊ ಚೆನ್ನಾಗಿದೆ ಟ್ರೇಡ್. ಓಕೆ, ಹೋಲ್ಡ್ ಮಾಡ್ತೀನಿ, ನೋ ಪ್ರಾಬ್ಲಮ್. ಬ್ರೇಕ್ಔಟ್ ಆಗಲಿ, ಈಸಿಯಾಗಿ ಬ್ರೇಕ್ಔಟ್ ಆಗಲಿ. ಓಕೆ, 1700, 1800. ನಿನ್ನೆ ಕೂಡ 2000ಗೆ ಪ್ಲಸ್ ಆಗಿ ನಮ್ಮದು ರಿವರ್ಸಲ್ ಆಗಿ ಬಂದಿತ್ತು ಒಂದು ಟ್ರೇಡು. ಆಲ್ಮೋಸ್ಟು ಯಾರು ವಿಡಿಯೋ ನೋಡಿದರೆ ಅವ್ರಿಗೆ ಅರ್ಥ ಆಗುತ್ತೆ. ಸೊ ಬ್ರೇಕ್ಔಟ್ ಆಗಿದೆ. Okay, I will cancel this order. Okay, stop loss ಆರ್ಡರ್ನ ಕ್ಯಾನ್ಸಲ್ ಮಾಡ್ತೀನಿ. ಎಕ್ಸಿಟ್ ಆಗೋಣ ಈಸಿಯಾಗಿ. ಟಾರ್ಗೆಟ್ ಬಂದರೆ ಓಕೆ, 1800 ಪ್ಲಸ್ ಇದೆ, 2500 ಪ್ಲಸ್ ಬರಬೇಕು. I will exit. So 1900 plus, 2000 plus, 2000 plus. ನಿನ್ನೆ 2000 ಪ್ಲಸ್ ಪ್ರಾಫಿಟನ್ನು ತೋರಿಸಿತ್ತು ಒಂದು ಟ್ರೇಡು. ಅಲ್ಲಿಂದ ರಿವರ್ಸಲ್ ಆಗಿ ಬಂದು ಟ್ರೈಲಿಂಗ್ ಸ್ಟಾಪ್ ಲಾಸ್ನ ಹಿಟ್ ಮಾಡ್ತು. ಅದನ್ನು ಕೂಡ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ನಮ್ಮ ಚಾನಲ್ ನೋಡ್ಬೋದು. ಓಕೆ, ತುಂಬ ಚೆನ್ನಾಗಿ ಬ್ರೇಕ್ಔಟ್ ಬರ್ತಾಯಿದೆ, ಸಖತ್ತಾಗಿದೆ ಟ್ರೇಡು. ಓಕೆ, ಇಲ್ಲಿಂದ ಮತ್ತೆ ಕ್ಯಾಂಡಲ್ ಚೆನ್ನಾಗಿ ಕ್ಲೋಸ್ ಆಯಿತು ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ. ರಿವರ್ಸಲ್ ಮಾತ್ರ ಆಗಬಾರ್ದು, ರಿವರ್ಸಲ್ ಆಯಿತು ಅಂತಂದರೆ ಬಂದಿರೋ ಪ್ರಾಫಿಟ್ ಕೂಡ ಹೋಗುತ್ತೆ. ಓಕೆ, ಮೇಲ್ಗಡೆ ಹೋಗಿ ಕ್ಲೋಸ್ ಚೆನ್ನಾಗಿ ಕ್ಲೋಸ್ ಆಗಿದೆ ಕ್ಯಾಂಡಲು. ಸ್ವಲ್ಪ ಬಾಕಿ ಇದೆ. ಓಕೆ, ಎಷ್ಟು ಪಾಯಿಂಟ್ ಬಾಕಿ ಇದೆ ನಮಗೆ? ಜಸ್ಟ್ 6 ಪಾಯಿಂಟ್ ಬಾಕಿ ಇದೆ. 400 ಬರಬೇಕು. ಇನ್ನು 400 ಬಂದರೆ 2500 ಪ್ಲಸ್ ಆಗುತ್ತೆ. I will exit, no problem sir. Reversal ಆದರೂ I don't worry, ನಾನು ವೇಟ್ ಮಾಡ್ತೀನಿ. ರಿವರ್ಸಲ್ ಆಗಿ ಬಂದು ಟ್ರೈಲಿಂಗ್ ಸ್ಟಾಪ್ ಲಾಸ್ ಹಿಟ್ ಮಾಡಿದ್ರೆ ಓಕೆ, ಹಿಟ್ ಮಾಡಲಿ. ನಾವು ಟಾರ್ಗೆಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ, ಫುಲ್ ಟಾರ್ಗೆಟನ್ನೇ ತೊಗೊಂಡು ಹೋಗೋಣ. ಓಕೆ, ಬ್ಯಾಂಕ್ ನಿಫ್ಟಿ ಏನು ಮಾಡ್ತಾಯಿದೆ? ಬ್ಯಾಂಕ್ ನಿಫ್ಟಿ ಕೂಡ ಚೆನ್ನಾಗಿ ಅಪ್ ಸೈಡಿಗೆ ಮೂವ್ಮೆಂಟ್ ಬರ್ತಾಯಿದೆ. 2000 ಪ್ಲಸ್ ಪ್ರಾಫಿಟ್ ಹೋಲ್ಡ್ ಆಗ್ತಾಯಿದೆ. Okay, you can see P&L here, 1972 rupees ಈ ಥರ ಪ್ರಾಫಿಟ್ ಬರ್ತಾಯಿದೆ. This particular ಟ್ರೇಡಲ್ಲಿ 1800 ಪ್ಲಸ್ ಪ್ರಾಫಿಟನ್ನು ತೋರಿಸ್ತಾ ಇದೆ. ಓಕೆ, ಇಲ್ಲಿಂದ ರಿವರ್ಸಲ್ ಆದರೆ ಕಷ್ಟ ಆಗುತ್ತೆ, ಬಂದಿರೋ ಪ್ರಾಫಿಟ್ ಕೂಡ ಹೋಗುತ್ತೆ. ಓಕೆ, 2000ಗೆ ಬುಕ್ ಮಾಡಬೇಕಾಗಿತ್ತು ನಾನು, ಬೇಡ, 2500ಗೆ ಬುಕ್ ಮಾಡೋಣ. ಓಕೆ, ಸೈಡ್ವೇ ಥರ ಬಿಹೇವ್ ಮಾಡ್ತಾಯಿದೆ ಮಾರ್ಕೆಟು. ಸೆನ್ಸೆಕ್ಸ್ ಎಕ್ಸ್ಪೈರ್ ಇವತ್ತು. 2000 ಬುಕ್ ಮಾಡಲಾ, ಏನು ಮಾಡಬೇಕು? ತುಂಬಾ ಹೋಲ್ಡ್ ಮಾಡ್ತಾಯಿದೆ ಟ್ರೇಡು. ರಿವರ್ಸಲ್ಲಾದರೆ ಕಷ್ಟ. ಇವತ್ತು ಕೂಡ ಬಂದಿರೋ ಪ್ರಾಫಿಟು ಬಿಟ್ಕೊಡ್ಬೇಕಾಗತ್ತೆ. ಸೊ ಇಲ್ಲಿ ಏನು ಮಾಡಬೇಕಂತಂದರೆ ಜಾಸ್ತಿ ಲಾಟ್ಸ್ ಇರುತ್ತಲ್ಲ, ಸೊ ನೀವು ಕ್ವಾಂಟಿಟಿನ ಜಾಸ್ತಿ ತೊಗೊಂಡಿದ್ದೀರಿ ಅಂತಂದರೆ ಇಲ್ಲಿ ಸ್ವಲ್ಪ ಕ್ವಾಂಟಿಟಿ ಅಂದರೆ 50% ಕ್ವಾಂಟಿಟಿನ ಈ ಥರ ಏರಿಯಾದಲ್ಲಿ ಬುಕ್ ಮಾಡೋದು. ಒಂದು 6 to 7 ಪಾಯಿಂಟ್ಗೋಸ್ಕರ ವೇಟ್ ಮಾಡೋ ಬದಲು ಸ್ವಲ್ಪ ಕ್ವಾಂಟಿಟಿನ ಇಲ್ಲಿ ಬುಕ್ ಮಾಡಿ, ಸೊ ರಿಮೈನಿಂಗ್ ಕ್ವಾಂಟಿಟಿನ ಕಾಸ್ಟ್ಗೆ ಟ್ರಯಲ್ ಮಾಡೋದು. ಓಕೆ, 2000 ಪ್ಲಸ್ ಪ್ರಾಫಿಟಿಂದ ಈಗ 1700, 1800 ಈ ಥರ ಬರ್ತಾಯಿದೆ. ಸೊ ಜಸ್ಟ್ ಒಂದೊಂದು ಸ್ಪೈಕ್ ಬೇಕಾಗಿದೆ ನನಗೆ. ಓಕೆ, ಒಂದು ಸ್ಪೈಕು 1800 ಪ್ಲಸ್ ಇದೆ, ಒಂದು ಸ್ಪೈಕು ಒಂದು 6 to 7 points ಬಂದರೆ ಈಸಿಯಾಗಿ ಟಾರ್ಗೆಟ್ ಡನ್ ಆಗುತ್ತೆ.
Okay, 34 points, 33 points ಅಂದರೆ 2475, 2500. Okay, ಆಗುತ್ತೆ ಟಾರ್ಗೆಟ್ ಹಿಟ್ಟು. I hope. Okay, ಬರ್ತಾ ಇದೆ ಕ್ಯಾಂಡಲು, ಹೋಲ್ಡ್ ಮಾಡ್ತಾ ಇದ್ದೀನಿ, no problem, will hold the trade. ಬರಲಿ. ಓಕೆ, 2200. ಈ ಕ್ಯಾಂಡಲ್ಲು ಚೆನ್ನಾಗಿ ಕ್ಲೋಸ್ ಆಯಿತು ಅಂತಂದರೆ this will hit the target. Premium ಸ್ಪಾಟಲ್ಲಿ hit ಆಗೋಕ್ಕಿಂತ ಮುಂಚೆನೇ ಪ್ರೀಮಿಯಮಲ್ಲಿ ಟಾರ್ಗೆಟ್ ಹಿಟ್ ಆಗ್ತಾಯಿದೆ. Can see, ನೋಡ್ಬೋದು ಸ್ಪಾಟಲ್ಲಿ ಇನ್ನೂ 1:2 ಬರಬೇಕಂದ್ರೆ ಇನ್ನೂ ಬಾಕಿ ಇದೆ. ಓಕೆ, 2000 ಲಿಮಿಟಲ್ಲಿ ಸೆಟ್ ಮಾಡಲ. 2200, 2200 ಇದೆ. 2500 ಬಂದರೆ I will exit. Exit ಆಗ್ಬಿಡಲ್ಲ. 2000 ಪ್ಲಸ್ ಬರ್ತಾ ಇದೆ. ಸೊ ಇಲ್ಲಿಂದ ರಿವರ್ಸಲ್ ಆಗುತ್ತಾ? ಆಗಲ್ಲ, ಯಾಕಂದರೆ ಬ್ರೇಕ್ಔಟ್ ಆಗಿದೆ. ಸೊ ಸಸ್ಟೈನ್ ಆಗಬೇಕು ಬ್ರೇಕ್ಔಟು. ಇಲ್ಲ ಮತ್ತೆ ಸ್ವಲ್ಪ ಕೆಳಗಡೆ ಬಂದು ಮತ್ತೆ ಮೇಲ್ಗಡೆ ಹೋಗ್ತಾ ಇರುತ್ತೆ. ಸೊ ಅಲ್ಲಿವರೆಗೂ ಹೋಲ್ಡ್ ಮಾಡೋ ಪೇಷನ್ಸ್ ಬೇಕಲ್ಲ. ಸೊ ಒಂದು ಲಾಟಿಂದ ತೊಗೊಂಡಿದ್ದೀವಿ, ಜಾಸ್ತಿ ಲಾಟ್ ಇದ್ದರೆ I can book some quantities here. 2000 plus ಇದೆ. Can I book 2100, 2200, 250, 2060, 2300, 400, 2000. ಅಯ್ಯೋ, ಬುಕ್ ಅಷ್ಟೇ ರಿವರ್ಸಲ್ ಆಯಿತಾ? 2000, ಅಯ್ಯೋ ಮಿಸ್ ಆಯಿತು, ಮಿಸ್ ಆಯಿತು, ಮಿಸ್ ಆಯಿತು. 2300 set, 2400 set. ಯಾರು ರಿವರ್ಸಲ್ ಆಯಿತಾ? ಆಗ್ತಾಯಿದೆ. ಓಕೆ, 2400, she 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 she, just 100 rupees. ಅಯ್ಯೋ ಶಿವ. Okay guys, I will book here. Okay, 2000 ಎಷ್ಟು ಬುಕ್ ಆಗಿದೆ ನೋಡೋಣ. 2400 ಪ್ಲಸ್ ಬಂದಿತ್ತು, ಬಟ್ ನಾನು ಬುಕ್ ಮಾಡಿಬಿಟ್ಟೆ. ಓಕೆ, 201.9ಗೆ 2100 ಪ್ಲಸ್ ಬುಕ್ ಆಗಿದೆ. ಓಕೆ, 2100, 2400 ಬುಕ್ ಬಂದಿತ್ತು, ಬಟ್ ಓವರ್ ಆಲ್ ಪೇಂಡಲ್ಲಿ 2182 ರುಪೀಸ್ ಇದೆ. ತುಂಬ ಚೆನ್ನಾಗಿತ್ತು. ಓಕೆ, ಒಂದು ಎರಡು ಪಾಯಿಂಟ್ಗೋಸ್ಕರ ನಾವು ವೆಯ್ಟ್ ಮಾಡೋದು ಅವಶ್ಯಕತೆ ಇಲ್ಲ, ಯಾಕಂದರೆ ಸಪೋಸ್ ಈಗ ರಿವರ್ಸಲ್ ಆಗ್ತಾಯಿದೆ ನೋಡಿ ಈ ಥರ. ಅಂದರೆ ಈ ಜೂನ್ ಇದೆಯಲ್ಲ, ಸೊ ಈ ಬ್ರೇಕ್ಔಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಈ ಸ್ಟ್ರಾಂಗ್ ಕ್ಯಾಂಡಲ್ ಬ್ರೇಕ್ಔಟ್ ಆಗಬೇಕಾಗಿತ್ತು. ಇಲ್ಲಿ ಸ್ಟ್ರಾಂಗ್ ಕ್ಯಾಂಡಲ್ ಬ್ರೇಕ್ಔಟ್ ಆಗಿತ್ತು ಅಂತಂದರೆ ಸೊ ನನಗೆ ಇನ್ನೂ ಸ್ವಲ್ಪ ಹೋಲ್ಡ್ ಮಾಡೋದಕ್ಕೆ ತುಂಬಾ ಕಾನ್ಫಿಡೆನ್ಸ್ ಬರ್ತಾಯಿತ್ತು ಟ್ರೇಡಲ್ಲಿ. ಬಟ್ ಏನಾಯಿತು ಅಂತಂದರೆ ಇಲ್ಲಿಂದ ಈ ಥರ ಒಂದು ಇಂಡಿಸಿಷನ್ ಕ್ಯಾಂಡಲ್ ಬರುತ್ತೆ, ಇನ್ವರ್ಟೆಡ್ ಹ್ಯಾಮರ್ ಕ್ಯಾಂಡಲ್ ಬಂದು ಈ ಥರ ಬಂದು ಮತ್ತೆ ಮೇಲ್ಗಡೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಸೆನ್ಸೆಕ್ಸ್ ಎಕ್ಸ್ಪೈರಿ ಸೈಡ್ ವೇನೂ ಇರುತ್ತೆ ಚಾನ್ಸಸ್ಸು. ಓಕೆ, ಆಲ್ಮೋಸ್ಟ್ ನನಗೆ according to my analysis 13 points, 17 points risk ಇತ್ತು, 33 ಪಾಯಿಂಟ್ಸ್ ನನಗೆ. ಓಕೆ, ಎಕ್ಸಿಟ್ ಆಗಿದೆ ಅಲ್ಲಿಗೆ 201.
ಓಕೆ, ಆಲ್ಮೋಸ್ಟ್ ಕಡಿಮೆ ಸಿಕ್ಕಿದೆ. 1:1.7ವರೆಗೂ ಟಾರ್ಗೆಟನ್ನು ಬುಕ್ ಮಾಡಿದ್ದೀನಿ. 2400 ಪ್ಲಸ್ ನಮಗೆ ಪ್ರಾಫಿಟನ್ನು ತೋರಿಸ್ತಾ ಇತ್ತು. ಬಟ್ ನಾನು ಬುಕ್ ಮಾಡೋ ಅಷ್ಟರಲ್ಲೇ ಸೊ ಇಮಿಡಿಯೇಟಾಗಿ ಕೆಳಗಡೆ ಬಂತು. ಆಪ್ಷನ್ ಟ್ರೇಡಿಂಗ್ ಇದೇ ಥರ ಇರುತ್ತೆ. ಓಕೆ, ಸ್ಪೈಕ್ ಬರ್ತಾ ಇರುತ್ತೆ, ಕೆಳಗಡೆ ಬರ್ತಾ ಇರುತ್ತೆ. ಓಕೆ, ಇಲ್ಲಿ ನೋಡಿ ಸ್ಪಾಟ್ ಮೇಲ್ಗಡೆ ಹೋಗ್ತಾ ಇದೆ, ಪ್ರೀಮಿಯಂ ಕೆಳಗಡೆ ಬರ್ತಾ ಇದೆ. ಅಂದರೆ ಇಲ್ಲಿಂದ ಸೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಮತ್ತು ಸೆಲ್ಲರ್ಸ್ ಇರ್ತಾರೆ, ಪ್ರಾಫಿಟನ್ನು ಬುಕ್ ಮಾಡೋರು ಇರ್ತಾರೆ. ಯಾಕಂದರೆ ಈ ಏರಿಯಾನ ಇಲ್ಲಿ ಏರಿಯಾ ಇದೆ, ಸೊ ಇಲ್ಲಿಂದ ಪ್ರಾಫಿಟನ್ನು ಬುಕ್ ಮಾಡೋಣ ಅಂತ ನಾವು ಬುಕ್ ಮಾಡಿದ್ವಲ್ಲ, ಅದೇ ಥರ ಪ್ರಾಫಿಟನ್ನು ಬುಕ್ ಮಾಡ್ತಾರೆ. ಅದಕ್ಕೋಸ್ಕರ ಪ್ರೀಮಿಯಂ ಕೆಳಗಡೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ನೀವು ಇಲ್ಲಿಂದ ಬೈ ಮಾಡ್ಕೊಂಡು ಹೋಗಿದ್ದೀರಾ, ಇಲ್ಲಿಂದ ಬೈ ಮಾಡ್ಕೊಂಡು ಹೋಗಿದ್ದೀರಾ, ಇಲ್ಲಿ ನೀವು ಸೆಲ್ ಮಾಡ್ತಾ ಇದ್ದೀರಾ ಅಂತಂದಾಗ ಇಲ್ಲಿಂದ ಸೆಲ್ ಆಫ್ ಆಗೋ ಚಾನ್ಸಸ್ ಇದೆ. ನೀವು ಇಲ್ಲಿ ಸೆಲ್ ಮಾಡ್ತಾ ಇದ್ದೀರಾ ಅಂದರೆ ಪ್ರೈಸ್ ಕೆಳಗೆ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ ಈಸಿಯಾಗಿ. ಓಕೆ, ನಮ್ಮ ಥರನೇ ತುಂಬ ಜನ ಸೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಸ್ಪಾಟ್ ಇನ್ನೂ ಗ್ರೀನಲ್ಲಿ ಇದೆ, ಬಟ್ ಇದ್ಯಾಕೆ ರೆಡ್ ತೋರಿಸ್ತಾ ಇದೆ ಅಂತಂದರೆ ಅಷ್ಟು ಕಾನ್ಫಿಡೆನ್ಸ್ ಇರಲ್ಲ ಯಾರಿಗೂ. ಇಲ್ಲಿವರೆಗೂ ಟ್ರೇಡನ್ನು ಹೋಲ್ಡ್ ಮಾಡಿರ್ತಾರೆ. ಇಲ್ಲಿ ಸ್ವಲ್ಪ ಜನ ಬುಕ್ ಮಾಡ್ತಾರೆ ಪ್ರಾಫಿಟನ್ನು, ನಮ್ಮ ಥರ ಬುಕ್ ಮಾಡ್ತಾರೆ. ಇನ್ನು ಮತ್ತೆ ಫ್ರೆಶ್ ಸೆಲ್ಲರ್ಸು ಆ್ಯಡ್ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಇಲ್ಲಿ ಬ್ರೇಕ್ಔಟ್ ಆಗಿದೆ, ಇಲ್ಲಿ ಸಾರಿ ಫ್ರೆಶ್ ಬೈಯರ್ಸು ಇಲ್ಲಿ ಬ್ರೇಕ್ಔಟ್ ಆಗಿದೆ, ಇಲ್ಲಿಂದ ಮತ್ತೆ ಮೇಲ್ಗಡೆ ಹೋಗುತ್ತೆ ಅಂತ ಫ್ರೆಶ್ ಬೈಯರ್ಸು ಆ್ಯಡ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಸೊ ಅದಕ್ಕೋಸ್ಕರ ಮತ್ತೆ ಪ್ರೈಸ್ ಮೇಲ್ಗಡೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ವಿಡಿಯೋ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೀವು ಟ್ರೇಡಿಂಗನ್ನು ಕಲಿತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ನಿಫ್ಟಿ 50 ಟ್ರೇಡ್ ಇದು 5 ಮಿನಿಟ್ ಟೈಮ್ ಫ್ರೇಮಲ್ಲಿ ತುಂಬ ಚೆನ್ನಾಗಿ ಪ್ರೊಮ್ಯಾಕ್ಸ್ ಸ್ಟ್ರಾಟಜಿ ಎಂಟ್ರಿ ಆಗಿತ್ತು. ಆಲ್ಮೋಸ್ಟ್ 800 ಪ್ಲಸ್ಸು ನಮಗೆ ಲಾಸನ್ನು ತೋರಿಸ್ತಾ ಇತ್ತು. ಓಕೆ, ಇಲ್ಲಿ ನೋಡ್ಬೋದು 800 ಪ್ಲಸ್ ಲಾಸಿಂದ ಸೊ ಆಲ್ಮೋಸ್ಟು 2100ವರೆಗೂ ಪ್ರಾಫಿಟ್ನ ಬುಕ್ ಮಾಡಿದ್ದೀವಿ. ಇಲ್ಲಿಗೆ ನಾನು ಟ್ರೇಡನ್ನು ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.